ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಕಿಚ್ಚನ ಪಂಚಾಯಿತಿ ಈಗಾಗಲೇ ಮುಗಿದಿದೆ. ಆರನೇ ವಾರ ಕಳೆದು ಏಳನೇ ವಾರಕ್ಕೆ ಕಾಲಿಡ್ತಾ ಇದೆ. KicchaSudeep ಅವರು ಕೆಲವು ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ chaithra kundhapura ಅವರಿಗೆ KicchaSudeep ಅವರು ಸಿಕ್ಕಾಪಟ್ಟೆ ಕೋಪದಲ್ಲಿ ಬೈದಿದ್ದಾರೆ. ಆ ಕಾರಣ ಏನಪ್ಪಾ ಅಂತಂದ್ರೆ, ಅವರು ಆಸ್ಪತ್ರೆಯಿಂದ ಹೋಗಿ ಅಲ್ಲಿರುವಂತಹ ವಿಚಾರಗಳನ್ನ BiggBoss ಮನೇಲೂ ಕೂಡ ವ್ಯಕ್ತಪಡಿಸ್ತಾರೆ. ಈ ಕಾರಣಕ್ಕಾಗಿ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ KicchaSudeep ಅವರು chaithra kundhapura ಅವರಿಗೆ ಹೇಳಿದ್ದೇನು, chaithra kundhapura ಮಾಡಿದಂತಹ ಎಡವಟ್ಟು ಏನು, ಯಾವೆಲ್ಲ ವಿಚಾರಗಳನ್ನ chaithra kundhapura BiggBoss ಮನೆ ಒಳಗಡೆ ಹಂಚ್ಕೊಂಡ್ರು, ಇದಕ್ಕೆ BiggBoss ಅವರು ಏನ್ ಹೇಳಿದ್ರು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈಗಾಗಲೇ ಗೊತ್ತು chaithra kundhapura ಅವರಿಗೆ ಆರೋಗ್ಯ ಸಮಸ್ಯೆ ಇದ್ದಿದ್ರಿಂದ ಅವರು ತಲೆ ಸುತ್ತಿ ಬಿದ್ದಿದ್ದಾರೆ ಅಂತ ಹೇಳಿ. ಅದಾದ ಬಳಿಕ ಅವರು ಆಸ್ಪತ್ರೆಗೂ ಕೂಡ ಹೋಗ್ತಾರೆ. ಏನೋ ಕೆಲವರು ಹೇಳ್ತಾ ಇದಾರೆ, ಅಂದ್ರೆ ನಮ್ಮ ಒಂದು ವ್ಯೂವರ್ಸ್ ಹೇಳ್ತಾ ಇರೋ ಕಮೆಂಟ್ ಮುಖಾಂತರ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, chaithra kundhapura ಕಳಪೆ ಕೊಡ್ತಾರೆ ಅನ್ನೋ ನಾಟಕ ಆಡಿದ್ರು ಅಂತ. ಬಟ್ ಅವ್ರ ಕೈಗೆ ಹಾಕಿರುವಂತಹ ಬ್ಯಾಂಡೇಜ್ ಎಲ್ಲ ನೋಡಿದಾಗ ಖಂಡಿತವಾಗ್ಲೂ ಅವರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರೋದ್ರಿಂದ ಗ್ಲೂಕೋಸ್ ಹಾಕಿ ವಾಪಸ್ ಮತ್ತೆ BiggBoss ಮನೆ ಒಳಗಡೆ ಕಳಿಸಿದ್ದಾರೆ. ಇದೊಂದು ಕ್ಲಾರಿಟಿ ಇರ್ಲಿ. ಆ ಅಂಡ್ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಆಸ್ಪತ್ರೆಗೆ ಹೋದಾಗ ಆಸ್ಪತ್ರೆಯ ಸಿಬ್ಬಂದಿಗಳನ್ನ chaithra kundhapura ಕೇಳಿದ್ದಾರೆ, ಹೇಗ್ ನಡೀತಿದೆ BiggBoss, BiggBoss ನೋಡ್ತಾ ಇದ್ದೀರಾ, ಏನು ಎತ್ತ ಅಂತ ಹೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ಯಾವ್ಯಾವ ಸ್ಪರ್ಧಿಗಳ ಜೊತೆಗೆ ನಾನು ಹುಷಾರಾಗಿರ್ಬೇಕು, ಯಾರೇ ಸ್ಟ್ರಾಂಗ್ ಆಗಿದ್ದಾರೆ, ನಾನು ಯಾರ ಜೊತೆಗಿದ್ರೆ ನಾನು ಕಾಣಿಸ್ಕೊಳ್ತೀನಿ ಅಂತ ಅನ್ನೋ ಅನ್ನೋ ವಿಚಾರನೂ ಕೂಡ ಆ chaithra kundhapura ಅಲ್ಲಿರುವಂತ ಸ್ಪರ್ಧಿಗಳ ಅಂದ್ರೆ ಸಿಬ್ಬಂದಿಗಳ ಬಗ್ಗೆ ಆ BiggBoss ಅಭಿಪ್ರಾಯವನ್ನ ಕೇಳಿರ್ತಾರೆ. ಸೊ ಅವರು ಕೂಡ ಹೇಳಿರ್ತಾರೆ. ಅದಾದ ಬಳಿಕ ಅವ್ರು chaithra kundhapura BiggBoss ಮನೆ ಒಳಗಡೆ ಬಂದ ಬಳಿಕ ಅವ್ರಿಗೆ ಏನೇ ಗೊತ್ತಿದ್ರು ಕೂಡ ಅವರು ಅದನ್ನ ಹಂಚ್ಕೊಳ್ಳುವಂತಿಲ್ಲ. ಇದು ಮನೆಯ ಒಂದು ಮೈನ್ ರೂಲ್ ಆಗಿರುತ್ತೆ. ಇದೊಂದು ರೂಲ್ ಬ್ರೇಕ್ ಮಾಡಿರ್ತಾರೆ. ಅಲ್ಲಿ ಆ ಒಂದು ಏನು ಜೈಲಿನ ಹತ್ರ ಕೂತ್ಕೊಂಡು ಮಂಜು ಹಾಗೆ ಧರ್ಮರಾಜ್ ಇವರೆಲ್ಲರೂ ಕೂಡ ಇರ್ತಾರೆ. ಸೊ ಧನರಾಜು, ಸೊ ಇವರೆಲ್ಲ ಇದ್ದು ಮಾತನಾಡ್ತಾ ಇರ್ಬೇಕಾದ್ರೆ ಆ ಮಂಜು ಅವರು ಕೇಳ್ತಾರೆ ಯಾವ ರೀತಿ ಏನು ಎತ್ತ ಅಂತೇಳಿ. ಸೊ ಅದಕ್ಕೆ ಅವರು ಸರಿಯಾಗಿರೋ ರೆಸ್ಪಾನ್ಸ್ ಮಾಡಲ್ಲ, ಬಟ್ ಇಂಡೈರೆಕ್ಟ್ ಆಗಿ ಕೋಡ್ ವರ್ಡ್ಸ್ ಗಳನ್ನ ಯೂಸ್ ಮಾಡ್ತಾರೆ. ಹಕ್ಕಿದು ರೆಕ್ಕೆ ಏನು ದೊಡ್ಡದಾಗಿದೆಯಾ ಅಥವಾ ಮುರ್ಕೊಂಡೋಗಿದ್ಯಾ ಅಂತೇಳಿ, ಅದಕ್ಕೆ ಮುರ್ಕೊಂಡೋಗಿದೆ ಅಂತೇಳಿ ಕೆಲವು ಸ್ಪರ್ಧಿಗಳನ್ನ ಜಸ್ಟ್ ಕಣ್ ಸನ್ನೆಯಲ್ಲೇ ತೋರಿಸಿ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಓಡ್ತಾ ಇದೆ, ಹಾಗೆ ಇವ್ರ ಬಗ್ಗೆ ಪಾಸಿಟಿವ್ ಆಗಿದೆ ಅಂತ ಹೇಳಿ ಮಾತನಾಡ್ತಾರೆ. ಸೊ ಜೊತೆಗೆ ಕೊನೆಗೆ ಆ ಧನರಾಜ್ ಜೊತೆಗೆ ಮಾತನಾಡ್ಬೇಕಾದ್ರೆ chaithra kundhapura ಮೈಕ್ ಅನ್ನ ಸರ್ಸಿ ಅವರು ಹಾಗೆ ಆ ಲೈಕ್ ಏನು ವಾಯ್ಸ್ ಬರ್ದಲೇನೆ ಲಿಪ್ ಮೂವ್ಮೆಂಟ್ ಅಲ್ಲಿ ಮಾತಾಡ್ತಾರೆ. ಸೊ ಇದನ್ನ ಗಮನಿಸದಂತಹ BiggBoss ಅವರು chaithra kundhapura ಅವ್ರಿಗೆ ಪಿಸುಧ್ವನಿಯಲ್ಲಿ ಮಾತನಾಡುವಂತಿಲ್ಲ ಅಂತೇಳಿ ಜೋರಾಗಿ ಕಿರುಚುತ್ತಾರೆ. ಇದಾದ ಬಳಿಕ ಈ ಒಂದು ವಿಚಾರವನ್ನ KicchaSudeep ಅವ್ರಿಗೆ BiggBoss ಟೀಮ್ ತಿಳಿಸಿರುತ್ತೆ. ಸೊ ಇವಾಗ KicchaSudeep ಅವರು chaithra kundhapura ಅವ್ರಿಗೆ ಈಗಾಗ್ಲೇ ಅವ್ರು ಮಾಡಿದಂತಹ ಮೋಸದ ವಿಚಾರಕ್ಕೆ ಜೊತೆಗೆ ಆ ಹೊರಗಡೆ BiggBoss ಇಂದ ಹೊರಗಡೆ ನಡೆದಂತಹ ಕೆಲವು ವಿಚಾರಗಳನ್ನ BiggBoss ಮನೆ ಒಳಗಡೆ ಹೇಳುವಂತಿಲ್ಲ ಅಂತ ಹೇಳಿದ್ರು ಕೂಡ ಅವರು ಮತ್ತೆ ಅದನ್ನ ಹೇಳಿದ್ದಾರೆ ಅಂತ ಹೇಳಿ KicchaSudeep ಅವರು ಗ್ರಹಚಾರವನ್ನ ಬಿಡಿಸಿದ್ದಾರೆ. ಹಾಗೆ chaithra kundhapura ಅವ್ರಿಗೆ ಏನು ಪನಿಷ್ಮೆಂಟ್ ಕೂಡ ಆಗಿದೆ KicchaSudeep ಅವ್ರ ಕಡೆಯಿಂದಾನೆ. ಇನ್ನು ಒಂದ್ ಹೆಜ್ಜೆ ಮುಂದೆ ಹೋಗಿ ಈ ರೀತಿಯಾಗಿ ಏನಾದ್ರು ನಡೀತಿದೆ ಅಂತ ಹೇಳಿದ್ರೆ KicchaSudeep ಅವರು ವೀಟೋ ಪವರ್ ಅನ್ನ ಬಳಸಿ ಅವರನ್ನ ಮುಂದಿನ ವಾರಕ್ಕೂ ಕೂಡ ನೇರವಾಗಿ ನಾಮಿನೇಟ್ ಮಾಡುವಂತಹ ಸಾಧ್ಯತೆಗಳು ಇದೆ. ಬಟ್ ಅವರು ಮಾಡಿದಾರೋ ಇಲ್ಲೋ ಅನ್ನೋದು ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಬಟ್ chaithra kundhapura ಅವ್ರಿಗೆ ಶಿಶಿರ್ ಅವರ ವಿಚಾರಕ್ಕೆ ಹಾಗೆ ಇಲ್ಲಿ ಹೊರಗಡೆ ನಡೆದಂತಹ ವಿಚಾರಗಳನ್ನ BiggBoss ಮನೆಯ ಸ್ಪರ್ಧಿಗಳಿಗೆ ಹೇಳಿರುವ ಕಾರಣಕ್ಕಾಗಿ KicchaSudeep ಅವರು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಹಾಗೆ ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. chaithra kundhapura ಅವರು ಕ್ಷಮೆಯನ್ನು ಕೂಡ ಕೇಳಿದ್ರು ಕೂಡ KicchaSudeep ಅವರು ಅವರು ಮಾಡಿದಂತಹ ತಪ್ಪನ್ನ ಅವರಿಗೆ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ BiggBoss ಅವರು ಕೂಡ ಇವರಿಗೆ ಪನಿಷ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ chaithra kundhapura ಅವರ ಆಟವನ್ನ ಆಡಬೇಕು. ಬಟ್ ಈ ವಾರದಲ್ಲಿ chaithra kundhapurದು ಒಂದು ಕಳೆದ ಒಂದ್ ಎರಡು ವಾರದಿಂದನೂ ಒಂದು ರೇಷಿಯೋ ಏನಿದೆ ಅದು ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಸೊ ಈ ವಾರದಲ್ಲಿ ಅವ್ರೇನಾದ್ರೂ ನಾಮಿನೇಟ್ ಆಗಿದ್ರೆ ಡೆಫಿನೆಟ್ಲಿ ಎಲಿಮಿನೇಟ್ ಆಗ್ತಾ ಇದ್ರು. ಆದ್ರೆ ಶಿಶಿರ್ ಅವರ ಒಂದು ಗಿಫ್ಟ್ ಇಂದ ಈ ವಾರದಲ್ಲಿ chaithra kundhapura ನಾಮಿನೇಟ್ ಆಗ್ಲಿಲ್ಲ. ಹಾಗಾಗಿ ಅವರು BiggBoss ಮನೇಲೆ ಉಳಿದುಕೊಳ್ತಾ ಇದ್ದಾರೆ. ಸೊ ಇಲ್ಲಿ chaithra kundhapura ಗ್ರಹಚಾರ ಬಿಡಿಸಿರೋದ್ ಜೊತೆಗೆ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಕೂಡ ಆಗ್ತಾ ಇದಂತೆ. ಡಬಲ್ ಎಲಿಮಿನೇಷನ್ ಆದ್ರೆ ಯಾವ ಸ್ಪರ್ಧಿ ಹೊರಗಡೆ ಹೋಗ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ chaithra kundhapura ಬಗ್ಗೆ ಅವರು ಮಾಡಿದಂತಹ ಎಡವಟ್ಟು, ಶಿಶಿರ್ಗೆ ಮಾಡಿದಂತಹ ದ್ರೋಹ, KicchaSudeep ಅವರು ಬೈದಿದ್ದಂತಹ ವಿಚಾರಗಳು, ಇದನ್ನು ಕೂಡ ನಿಮ್ಗೆ ಇಷ್ಟ ಆಯ್ತಾ, ಇಷ್ಟ ಆಗ್ಲಿಲ್ವಾ, chaithra kundhapura ಹೇಗಿರ್ಬೇಕಾಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.